Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಐದೂವರೆ ಆಗಿದೆ. ಇವಾಗ ನೀಟಾಗಿ ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿ ಬಂದಿದ್ದೀನಿ. ಇವಾಗ ಮದುವೆಗೆ ರೆಡಿ ಆಗಬೇಕು. ಚಿಕ್ಕಮ್ಮವ್ರು ಬಂದಿದ್ದಾರೆ, ಗಾಯತ್ರಿ ಆಂಟಿ ಮತ್ತು ಚಂದ್ರ ಆಂಟಿ ಬಂದಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ಸೀರೆ ಡ್ರೇಪ್ ಮಾಡಿ ಇಟ್ಟೋಗಿದ್ದಾರೆ, ಇಲ್ಲೊಂದು ಇಟ್ಟಿದ್ದಾರೆ. ರೋ ನೀಟಾಗಿ ಸೀರೆನೆಲ್ಲ ಡ್ರೇಪ್ ಮಾಡಿ ಇಟ್ಟು ಹೋಗಿದ್ದಾರೆ. ಎಲ್ಲನೂ ಒಂದೊಂದು ಕಡೆ ಇಟ್ಟು. ಇದು ಚಂದ್ರ ಆಂಟಿ ಸೀರೆ. ನಾವು ರೆಡಿ ಆಗಬೇಕು. ನಮ್ಮ ರೂಮಲ್ಲಿ ಹುಡುಗಿ ರೆಡಿ ಆಗ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ನಂದೀಶ್ ಅವ್ರು ಯಾವಾಗಲೂ ನೀನೇ ಲೇಟು, ಬೇಗ ಬೇಗ ಕ್ವಿಕ್ಕಾಗಿ ರೆಡಿ ಆಗು ಅಂತ ಹೇಳಿದ್ದಾರೆ. ಇವಾಗ ನಾನು ರೆಡಿ ಆಗಬೇಕು. ಅದೇ ಆಫ್ ಆಗದ ಅಂತ ಗೊತ್ತಿಲ್ಲದೇನೆ ಯಾವ ಸ್ಟ್ರೈಟ್ನರ್ ಮಾಡ್ತಾ ಇದೆಯಾ?
ಅತ್ತೆ, ನಂಗೆ
ಸ್ಟ್ರೈಟ್ನಿಂಗ್
ಸ್ಟ್ರೈಟ್ನರ್ಗೆ ಮಕ್ಕುಗ್ರಿ.
ಗೊತ್ತಿಲ್ಲ ಅತ್ತೆ, ನೀವು ತಾನೇ ಮಾಡ್ಕೊ ಕೊಟ್ಟಿದ್ದ ಅವಾಗ್ಲೇ.
ನೋಡ್ಬೇಕಪ್ಪ ನೀನು.
ನಮ್ಗೆ ಅವೆಲ್ಲ ಗೊತ್ತಾಗಲ್ಲ. ಇಂಥದ್ರೆ
ಹಾ,
ಬ್ಯೂಟಿ ಪಾರ್ಲರ್ಗ ಪಾಪ
ಅವಮಾನ.
ಬಾಗ್ಲ ಹಾಕೊಂಡೋಗ್ಬೇಕು ಅವರು.
ಬಾಗ್ಲ ಹಾಕೊಂಡು ಹೋಗ್ಬೇಕು.
ನಾವು ಅದಕ್ಕೆ ಅಂತ ಕೆಲಸನೇ ಮಾಡಿ.
ಅವ್ರ ಬಾಗ್ಲ ಹಾಕೊಂಡು ಹೋಗಲ್ಲ, ಮಾಡಿಸ್ಕೋಬೇಕು ಅಂದ್ರೆ ಬಾಯ್ ಬಿಡ್ಕೊ ಹೋಗ್ಬೇಕು.
ನೀನು ರೆಡಿ ಆಗಲ್ವಾ? ನಯನ ರೆಡಿ ಆಯ್ತವಳೆ, ಏಮು ಹಂಗೇನೇನೆ. ಇವಳು
ಹಿಂಗೆ ಬರ್ತಾಳೆ ದೇವತರ.
ಹಿಂಗೆ ಬತ್ತೇನೆ ದೆವ್ವ ಥರ.
ಏ ಬಾರಿ, ನಾನು ನೀನು ಒಂದೇ ತರ ಹೋಗೋಣ.
ಎಲ್ಲ ಒಂದು ಒಂದು ಪಿನ್ ಪಾಯಿಂಟು ನಾನು ಅಂಟಿರ್ಲಿಲ್ಲ.
ಇವರೇ ಬಂದು ನಾವಲ್ಲ.
ಅದೇ ಇವ್ರೇ ನಾವು ಅಷ್ಟೇ.
ಇವ್ರೆ ಇವ್ರೆ
ನಾವು ಇರೋದೇ ಅಂಡಕ್ಕೆ. ಅದನ್ನ ಮತ್ತೆ
ಡೈಲಿ ಮನೆ ಯಾಕೆ ಕ್ಲೀನ್ ಮಾಡ್ತಾರೆ? ಅಂಡಿರೋದಕ್ಕೆ. ಅಂಡದ ಯಾರು? ರಕ್ಷಿ ನಾವಲ್ಲ.
ಹಾಂ, ನಮ್ಮದು ಈ ಸ್ಯಾರಿ,
ಅತ್ತೆ, ನಾನು ಹೇಳಿದ್ನಲ್ಲ ಅದು ಮಾಡತ್ತೆ.
ನಮ್ಮದು ಈ ಡ್ರೆಸ್. ಏ ಗ್ರೀನ್ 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 ಗ್ರೀನ್.
ವಾವ್, ಎಲ್ಲ
ನಾವು ಇದನ್ನ ವೇರ್ ಮಾಡ್ತೀವಿ.
ಆಯ್ತು, ನಮ್ಮ ಅಮ್ಮದು ಇದೆ ಬಿಡು. ಏ ಅದು ಈಟ್ ಮಾಡು ಫಸ್ಟು.
ಬ್ಲೌಸ್ ಈಟೈತೆ.
ನಯನ ಇವಳೇ ಹೊಡೆದು ಬಿಟ್ಟೆ ಒಂದೊಂದು ಫೋಟೋನ.
ಇರ್ರಿ ಇರ್ರಿ, ಅವಳು ವಿಡಿಯೋ ಮಾಡ್ತಾವಳೆ. ನಾವು ಮೂರು ಜನನು ರೆಡಿ ಆಗಿದ್ದೀವಿ. ಇದು ನಮ್ ದೊಡ್ಡ ಚಿಕ್ಕಮ್ಮ, ಇದು ಚಿಕ್ಕ ನಂಬರ್, ಚಿಕ್ಕಮ್ಮ ನಂಬರ್ ಎಷ್ಟು?
ಇದು ಚಿಕ್ಕ ಚಿಕ್ಕಮ್ಮ. Two
ಫೋರಾ? ಹಾ, ಫೋರ್.
ಫೋರ್.
ನೋಡಿ ಎಲ್ಲರೂ ಹೆಂಗ್ ರೆಡಿ ಆಗಿದೆ, ನೀಟಾಗಿ ತೋರಿಸ್ಬಿಡು.
ಚಿಕನ್ ನಂಬರ್ ಫೋರ್ ಇದು, ಅದು ಚಿಕನ್ ನಂಬರ್ ಒನ್.
ಏ ಚಿಟ್ಟು ಬಂದ್ರೆ ನಿಮ್ದು ತೋರಿಸ್ಬಿಡಿ ಹಂಗೆ. ಬರೀ ಕ್ಯಾಮ್ರಾಮನ್ ಅಷ್ಟೇ ಇವಾಗ.
ಒಂದ್ ಲೈಟ್ ಆಫ್ ಮಾಡು, ಫ್ಯಾನ್ಗಳು ಆಫ್ ಮಾಡು.
ನೋಡಿ, ಇವಾಗ ನಾವೆಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಚಿಕ್ಕಮ್ಮರನ್ನ ಈ ಮದುವೆಗೋಸ್ಕರನೇ ನಾನು ಊರಿಂದ ಹಿಂಗೆ ಬನ್ನಿ ಅಂತ ಹೇಳಿದ್ದೆ. ಯಾಕಂದರೆ ಅವ್ರು ಆ ಕಡೆಯಿಂದ ಹೋದರೆ ಎರಡು ಬಸ್ ಹತ್ತು ಎರಡು ಬಸ್ ಇಳ್ದು ಅವ್ರಿಗೆ ಹಿಂಸೆ ಆಗ್ಬಿಡುತ್ತೆ. ಹಾಗಾಗಿ ನೀವೆಲ್ಲರೂ ಇಲ್ಲಿಗೆ ಬಂದುಬಿಟ್ರೆ ಎಲ್ಲರೂ ಜೊತೆಲೇ ಹೋಗ್ಬೋದು ಅಂತ. ಫಸ್ಟು ನಾವೇನಂತ ಅಂದ್ಕೊಂಡ್ವಿ ಅಂದರೆ, ಇವ್ರನ್ನೆಲ್ಲ ಬಸ್ಸಿಗೆ ಕಳಿಸ್ಬಿಟ್ಟು ನಾನು ನಂದೀಶ್ ಅವರು ಗಾಡೀಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾಕಂದರೆ ನಂದೀಶ್ ಅವ್ರಿಗೆ ತುಂಬ ಪರಿಚಯದವರಲ್ವ, ಆಪ್ತರು, ಹಾಗಾಗಿ ಅವರು ಬಸ್ಸಲ್ಲಿ ಹೋಗೋಣ ಅಂತಲೇ ಬೇಡ, ನಾವು ಗಾಡೀಲಿ ಹೋಗೋಣ ಅಂತ ಫಿಕ್ಸ್ ಆದ್ವಿ. ಆಮೇಲೆ ನೋಡಿದ್ರೆ ಮಳೆ ಬರೋ ಥರ ಆಗ್ಬಿಡ್ತು. ಮತ್ತು ನಾವು ಮಳೇಲಿ ಗಾಡಿ ತೊಗೊಂಡೋದ್ರೆ ಆಗೋದಿಲ್ಲ, ಮತ್ತೆ ಮಳೇಲಿ ನೆನ್ಕೊಂಬರ್ಬೇಕಾಗುತ್ತೆ. ಬೇಡ ಬಿಡು, ಇದೆಲ್ಲ ತುಂಬ ರಿಸ್ಕಿ ಕೆಲಸ, ಇವಾಗ ಬೇಡ, ಬೆಳಗ್ಗೆಗೆ ನಾವು ಗಾಡೀಲಿ ಹೋಗೋಣ, ಇವಾಗ ಬಸ್ಸಲ್ಲಿ ಹೋಗಿ ಬಂದ್ಬಿಡೋಣ ಅಂಥೇಳಿ ರೆಡಿಯಾಗಿ ಎಲ್ಲರೂ ಹೊರಟ್ವಿ. ಫೈನಲಾಗಿ ಮದುವೆ ಮನೆ ಹತ್ರ ಬಂದ್ವಿ. ಅಲ್ಲೂ ಚಿಕ್ಕಮ್ಮ ಬರಬೇಕಾಗಿತ್ತು. ಜ್ಞಾನಾಂಟಿಗೆ ಅಕಸ್ಮಾತಾಗಿ ಸ್ವಲ್ಪ ಕಾಲು ಪೆಟ್ಟಾಗಿತ್ತು, ಹಾಗಾಗಿ ಜ್ಞಾನಾಂಟಿ ಒಬ್ಬರು ಮಿಸ್ ಆದರು. ರಾಜಾಂಟಿ ಮತ್ತು ಏಮು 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 ನಮ್ಮ ಜೊತೆಲೇ ಇದ್ಲಲ್ವ, ಬೇಬಿ ಬಂದಿದ್ಲು. ಏಮು ಅಂತ ಬೇಬಿನ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟೆ. ನಾವು ಬಂದ್ವಿ, ಬರೋಷ್ಟರಲ್ಲಿ ಆಲ್ರೆಡಿ ಪಾಪ ರಾಜಾಂಟಿ ಬಂದು ತುಂಬ ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಬಂದು ಒಂದು ಹಾಫ್ ಆನ್ ಅವರ್ ಆಗೋಗ್ಬಿಟ್ಟಿತ್ತು ಅಂತ ಅನಿಸುತ್ತೆ. ಅವ್ರು ಬಂದು ವೆಯ್ಟ್ ಮಾಡ್ತಾಯಿದ್ರು. ನಾವು ಫಸ್ಟು ಫೋಟೋಗೆ ನಿಂತ್ಕೊಳ್ಳೋಣ ಅಂತ ನೋಡಿದ್ವಿ, ಸಿಕ್ಕಾಬಟ್ಟೆ ರಶ್ ಆಗಿಬಿಟ್ಟಿತ್ತು. ಆಂಟಿ ರಿಟರ್ನ್ ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತು ರಾಜ ಆಂಟಿ. ಹಾಗಾಗಿ ಅವರಂದರು ನಾವು ಊಟ ಮಾಡ್ಕೊಂಬಂದ್ಬಿಡ್ತೀವಿ ಮಗ, ಆಮೇಲೆ ಫೋಟೋಗೆ ನಿಂತ್ಕೋತೀವಿ ಅಂತ ಹೇಳಿ. ನನಗೂ ಎಮ್ಗೂ ಹೊಟ್ಟೆ ಹಶ್ವಾಗಿರಲಿಲ್ಲ, ಹಾಗಾಗಿ ನಾನು ಹಾಂ ನನಗೂ ಮತ್ತು ಚಿಂಟುಗೆ ಹೊಟ್ಟೆ ಹಶ್ವಾಗಿರಲಿಲ್ಲ, ಹಾಗಾಗಿ ನಾವಿಬ್ಬರು ಊಟಕ್ಕೆ ಹೋಗಿರಲಿಲ್ಲ. ಇನ್ನು ಮಿಕ್ದವರೆಲ್ಲ ಹೋದರು. ಈಗ ರಾಜ ಆಂಟಿ ಊಟ ಮಾಡ್ಕೊಂಬಂದರು. ಫೈನಲಾಗಿ ನಾವೆಲ್ಲರೂ ಒಂದು ಫ್ರೇಮ್, ನಮ್ಮದೇ ಒಂದು ಫ್ರೇಮ್ ಇರಲಿ ಅಂತ ಹೇಳಿ ಫೋಟೋಸ್ನ ತೆಗ್ಸ್ಕೊತಾ ಇದ್ದೀವಿ. ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದ್ರು. ಅವರಿಬ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಹುಡುಗಿ ಅಂತೂ ತುಂಬ ಪ್ರಿ ಪ್ರಿಟಿ ಪ್ರಿಟಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಯನ ಮತ್ತು ಚಿಂಟುನೆಲ್ಲ ಫೋಟೋಸಿಗೆ ಬನ್ನಿ ಅಂದ್ವಿ. ಅವರು ಇಲ್ಲ ನಾವು ಬರೋದಿಲ್ಲ, ನೀವು ಮಾತ್ರನೇ ಫೋಟೋಸ್ ತೆಗ್ಸ್ಕೊಳ್ಳಿ ಅಂತ ಅಂದರು. ನಮಗೆ ತುಂಬ ಬೇಕಾದವರಾಗಿದ್ದಾಗ ನಾನು ಫೋಟೋಸ್ ತೆಗ್ಸ್ಕೊತೀನಿ. ಸ್ವಲ್ಪ ಆಚೆ ಈಚೆ ಅಂತ ಅಂದರೆ ಫೋಟೋಸ್ಗೇನು ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ ನಾನು. ಆದರೆ ನನ್ನ ಫೋನಲ್ಲಿ ನನಗೆ ಫೋಟೋಸ್ ತೊಗೊಳ್ಳೋದಂದರೆ ತುಂಬಾ ಕ್ರೇಜು. ಸ್ಟೇಜ್ ಮೇಲೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋದು ಯಾಕೋ ಗೊತ್ತಿಲ್ಲ, ಅಷ್ಟೊಂದೇನು ಇಷ್ಟ ಆಗೋದಿಲ್ಲ ನನಗಂತೂ. ಫೋಟೋಸ್ನ ತೆಗೆಸ್ಕೊಂಡು ನಾವು ಎಲ್ಲರೂ ಮೈ ಕೊಟ್ಬಿಟ್ಟು ಅವ್ರ ಹೆಣ್ಣು ಗಂಡಿಗೆ ವಿಶ್ ಮಾಡಿ ಅವ್ರನ್ನ ಮಾತಾಡಿಸ್ಕೊಂಡು, ನಂದೀಶ್ ಅವರನ್ನ ಅಲ್ಲೇ ಮಾತಾಡಿಸ್ತಾಯಿದ್ರು. ನಾವು ಚಿಕ್ಕಮ್ಮವ್ರು ಹೋಗ್ಬೇಕಾಗಿತ್ತಲ್ಲ, ಅವ್ರು ಅರ್ಜೆಂಟ್ಲಿ ನಾನು ಹೋಗ್ತೀನಿ ಅಂತ ಹೇಳಿದರು. ಮತ್ತು ರಾಜ ಆಂಟಿ ಜೊತೆಲೇ ಜ್ಞಾನ ಆಂಟಿ, ಅಲ್ಲ ಜ್ಞಾನ ಆಂಟಿ ಅಂತ ಇದ್ದೀನಿ, ಗಾಯತ್ರಿ ಆಂಟಿ ಮತ್ತು ಚಂದ್ರ ಆಂಟಿ ಇಬ್ಬರೂ ನೀವು ಬೆಳಗ್ಗೆ ಹೋಗಿ ನೋಡ್ಕೊಂಬನ್ನಿ, ಗಾಡಿ ತೊಗೊಂಬರ್ತೀರಲ್ಲ, ನಾನು ಮತ್ತು ಗಾಯತ್ರಿ ಇವಾಗ ಹೋಗಿ ನೋಡ್ಕೊಂಬರ್ತೀವಿ ಅಂಥೇಳಿ ಚಂದ್ರ ಆಂಟಿ ಗಾಯತ್ರಿ ಆಂಟಿನ ಕರ್ಕೊಂಡು ಹೋದರು.
ಚಿಂಟು ನಾನು ಇಬ್ಬರೇ ಊಟಕ್ಕೆ ಕೂತಿರೋದು. ಎಲ್ಲರೂ ನಮ್ಮನ್ನು ಬಿಟ್ಟು ಊಟ ಮಾಡಿ ಹೊರಟ್ಬಿಟ್ಟಿದ್ದಾರೆ. ಚಿಂಟು ನಾನು ಮಾತ್ರ ಬ್ಯಾಟಿಂಗ್. ಏಮುನು ಹೊರ್ಟೋದ್ರು, ಬೇಬಿ ಆಂಟಿಯರೆಲ್ಲರೂ ಊಟ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಊಟ ಮಾಡ್ಕೊಂಡು ಆಮೇಲೆ ಅವ್ರು ಫೋಟೋ ತೆಗೆಸ್ಕೊಂಡ್ರು, ನಾವು ಫೋಟೋ ತೆಗೆಸ್ಕೊಂಡು ಆಮೇಲೆ ಊಟ ಮಾಡೋದಕ್ಕೆ ಬಂದಿದ್ದೀವಿ. ಬೇಡ ಬೇಡ ಬೇಡ, ಹಿಂಗ್ ನೋಡ್ತಾರೆ. ಹೋಳಿಗೆ ಚೆನ್ನಾಗಿರ್ಲಿಲ್ಲ. ಒಂದು ಪೀಸ್ ಮಾಡಿ ಚಿಂಟು, ಗೊತ್ತಾಯ್ತದೆ.
ಮಾಡ್ತಾ ಇದ್ದೀನಿ, ಆಯ್ತು.
ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ನಂದೀಶ್ ಅವರು ಒಳಗಡೆ ಚೌಟ್ರಿ ಹಾಲ್ಗೆ ಹೋದಾಗಿಂದ ನನ್ನ ಕೈಗೆ ಸಿಕ್ಕಿರಲಿಲ್ಲ. ಯಾಕಂದರೆ ಪಾಪ ಅರ್ಜೆಂಟು ಆಂಟಿ ಹೋಗ್ತೀನಿ ಅಂತ ಹೇಳ್ತಾಯಿದ್ರಲ್ಲ, ಅವ್ರ ಜೊತೆಲೇ ಇದ್ದರು ಅವರು. ಊಟ ಮಾಡೋದು, ಫೋಟೋಸ್ ತೆಗ್ಸೋದು ಈ ರೀತಿ ಮಾಡ್ತಾಯಿದ್ರು. ನಾವು ರೆಡಿಯಾಗಿ ಬಂದಮೇಲೆ ಫಂಕ್ಷನ್ ಹಾಲಿಗೆ ಬಂದ ತಕ್ಷಣ ಫೋಟೋಸ್ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡ್ವಿ, ತೆಗೆಸ್ಕೊಳ್ಳೋದಕ್ಕಾಗಿರಲಿಲ್ಲ. ಅವ್ರಿಗೆ ಗೊತ್ತು ನನಗೆ ಈ ಥರ ಫ್ಲವರ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ನಾನು ನನ್ನ ಮದುವೆಗೆ ಮುಂಚೆ ನಂದೀಶ್ವರು ಜಾಸ್ತಿ ಮಾರ್ಕೆಟ್ಗೆ ಹೋಗ್ತಾಯಿದ್ರು, ಯಾಕಂದರೆ ಅವರು ಗುಲಾಬಿ ಹಾಕಿದ್ರು ಅವಾಗ. ಪ್ರತಿ ಸರಿ ನನಗೆ ಬರಬೇಕಾದಾಗೆಲ್ಲ ಹೂಗುಚ್ಛ ತಂದು ಕೊಡೋರು, ರೆಡ್ ಕಲರ್ ರೋಸ್ ತಂದು ಕೊಡೋರು. ನನಗೆ ಸಿಕ್ಕಾಪಟ್ಟೆ ಖುಷಿ ಅವು ಅಂದರೆ. ಅದಕ್ಕೇನೆ ನಾನು ರೇಗಿಸ್ತಾ ಇದ್ದೆ, ನನಗೆ ನೀವು ಪ್ರಪೋಸ್ ಮಾಡಿ ಇದನ್ನು ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು. ಏ ನಾನು ಮಂಡಿ ಎಲ್ಲ ಊರು ಪ್ರಪೋಸ್ ಮಾಡಲ್ಲ ಕಣೆ, ನೀನು ಹಂಗೆ ಮಾಡಿಸ್ಕೊಳ್ಳಂಗಿದ್ರೆ ಮಾಡಿಸ್ಕೊ ಅಂತ ನಮ್ಮದು ಇಲ್ಲಿ ಸ್ವಲ್ಪ ಮಾತುಕತೆ ನಡೀತಾ ಇತ್ತು. ಅಷ್ಟರಲ್ಲಿ ನೋಡಿದ್ರೆ ಅವ್ರ ಬೆಟಾಲಿಯನ್ನೆಲ್ಲ ಫೋಟೋಸ್ ತೆಗೆಸ್ಕೊತಾಯಿದ್ರು ನೋಡಿ. ಇದು ಅವರೊಂದು ದೊಡ್ಡ ಟ್ರೂಪು. ಅದಕ್ಕೆ ಅವ್ರು ಓಡಿ ಓಡಿ ಅವ್ರ ಜೊತೆ ಫೋಟೋಸ್ ತೆಗೆಸ್ಕೋಬೇಕು ನಾನು, ನೋಡು ನನ್ನ ಒಬ್ಬನ ಮಾತ್ರ ಮಿಸ್ ಮಾಡಿಬಿಟ್ಟಿದ್ದಾರೆ ಅಂತ. ಇಷ್ಟೊಂದು ಜನನೆಲ್ಲ ಹುಡುಕಿ ಫೋಟೋಸ್ ತೆಗೆಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಬಿಡಿ. ಈ ಒಬ್ಬರು ಒಂದೊಂದು ದಿಕ್ಕಲ್ಲಿ ಇರ್ತಾರೆ, ಕೆಲವೊಬ್ರು ಫಂಕ್ಷನ್ ಹಾಲಲ್ಲಿ ಇರ್ತಾರೆ, ಕೆಲವೊಬ್ರು ಊಟ ಬಡಿಸೋದತ್ರ ಇರ್ತಾರೆ, ಈ ರೀತಿ ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿದ್ದರು. ಫೈನಲಾಗಿ ಎಲ್ಲರನ್ನೂ ಸೇರಿಸಿ ಫೋಟೋಸ್ನ ತೆಗೆಸ್ತಾ ಇದ್ದಾರೆ. ರಿಸೆಪ್ಷನ್ ಎಲ್ಲ ಮುಗೀತು. ಮುಗಿಸ್ಕೊಂಡು ನಾವು ನೈಟು ರಿಟರ್ನ್ ಮನೆಗೆ ಬಂದ್ವಿ. ಮನೆಗೆ ಬರಬೇಕಾದ್ರೆ ಸಿಕ್ಕಾಪಟ್ಟೆನೇ ಮಳೆ ಬರ್ತಾಯಿತ್ತು. ಮನೆಗೆ ಬಂದು ಎಲ್ಲರೂ ಡ್ರೆಸ್ ಚೇಂಜ್ ಮಾಡ್ತಾಯಿದ್ದೀವಿ. ಎಲ್ಲರ ಮುಖನೂ ನೋಡಿ ಬಾಡೋಗಿದೆ. ಚಿಕ್ಕಮ್ಮ ಮಾತ್ರ ನೋಡಿ ಯಾವ ರೀತಿ ಕಾಮಿಡಿ ಮಾಡ್ತಾಯಿದ್ದಾರೆ, ನಮ್ಮನ್ನೇನೋ ರೇಗಿಸ್ತಾ ಇದ್ರು ಅವರು. ನೆಕ್ಸ್ಟ್ ಡೇ ಎದ್ದು ಎಲ್ಲರಿಗೂ ತಿಂಡಿ ಮಾಡಿದೆ. ಎಲ್ಲರೂ ಎದ್ದು ರೆಡಿ ಆಗ್ತಾಯಿದ್ದಾರೆ. ಅವ್ರ್ಯಾರು ಚಿಕ್ಕಮ್ಮರು ಯಾರೂ ಬೆಳಗ್ಗೆ ಧಾರೆ ಮುಹೂರ್ತಕ್ಕೆ ಬರ್ತಿರ್ಲಿಲ್ಲ. ನಾನು ನಂದೀಶ್ವರ್ ಮಾತ್ರ ಹೋಗಬೇಕಾಗಿತ್ತು. ತಿಂಡಿಗೆ ಬಂದು ಟೊಮೆಟೊ ಬಾತ್ನ ಮಾಡಿದ್ದೆ. ಬೇಗ ಕ್ವಿಕ್ಕಾಗಿ ಆಗ್ಬಿಡುತ್ತಲ್ವ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮರಿಗೆ ಯಾವುದೋ ಒಂದು ಇಲ್ಲೇ ಪಕ್ಕದೂರಲ್ಲಿ ಹಬ್ಬ ಇತ್ತು, ಅವರು ನಾನು ಮುಗಿಸ್ಕೊಂಡು ಆಮೇಲೆ ಹೋಗ್ತೀನಿ ಮಗ, ಮಧ್ಯಾಹ್ನವರೆಗೂ ಮಧ್ಯಾಹ್ನದವರೆಗೂ ನಾನು ಇರ್ತೀನಿ ಅಂತ ಹೇಳಿದರು. ಗಾಯತ್ರಿ ಆಂಟಿನೂ ಅಷ್ಟೇ ಮಧ್ಯಾಹ್ನದವರೆಗೂ ಇರ್ತೀನಿ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ತಿಂಡಿ ಮಾಡಿ ಒಂದು ಬಟರ್ ಫ್ರೂಟ್ ಇತ್ತು, ಒಂದೇ ಒಂದು ಬಟರ್ ಫ್ರೂಟ್ನ ಹಾಕಿ ಜ್ಯೂಸ್ ಮಾಡಿದ್ದಕ್ಕೆ ನೋಡಿ ಐದು ಗ್ಲಾಸು ಜ್ಯೂಸ್ ಆಗಿದೆ. ಚಿಕ್ಕಮ್ಮರು ತುಂಬ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಎಲ್ಲರಿಗೂ ಜ್ಯೂಸ್ ಮಾಡಿಕೊಟ್ಟೆ. ಚಿಂಟುಗೆ ಜ್ಯೂಸ್ ಕುಡ್ಸೋಷ್ಟರಲ್ಲಿ ಹರಸಾಹಸ, ಯಾಕಂದರೆ ಅವಳು ಈ ಥರ ಹೊಸದಾಗಿ ನಾವು ಏನನ್ನ ಟ್ರೈ ಮಾಡ್ತೀವಿ ಅದನ್ನೆಲ್ಲ ಕುಡಿಯೋದಿಲ್ಲ ಅವಳು. ಫೈನಲ್ ಆಗಿ ಅವಳಿಗೆ ಜ್ಯೂಸ್ ಕುಡಿಸಿ ನಾವೆಲ್ಲ ಕ್ವಿಕ್ಕಾಗಿ ರೆಡಿಯಾಗಿ ಮದುವೆಗೆ ಬಂದ್ವಿ. ನಾನೆಲ್ಲೋ ಆಲ್ರೆಡಿ ತಾಳಿ ಕಟ್ಬಿಟ್ಟಿರಬೇಕು ಅಂತ ಅಂದ್ಕೊಂಡೆ, ಯಾಕಂದರೆ ನಾವು ಬರುವಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ನಾವು ಎದ್ದು ರೆಡಿಯಾಗಿ ಇಲ್ಲಿಂದ ಅಲ್ಲಿಗೆ ಅಲ್ಲಿವರೆಗೂ ಹೋಗಬೇಕಲ್ವ, ಟೈಮ್ ಆಗಿಬಿಡುತ್ತೆ ಅಂತಲೇ ಅಂದ್ಕೊಂಡೆ ನಾನು. ಇಲ್ಲ, ಸದ್ಯಕ್ಕೆ ಟೈಮ್ ಆಗಿರಲಿಲ್ಲ. ನಾವು ಹೋದಾಗ ಇನ್ನೂ ತಾಳಿ ಕಟ್ಟೋದಕ್ಕಿಂತ ಮುಂಚೆ ಧಾರೆ ವಹಿಸ್ತಾರೆ ನೋಡಿ ಅಪ್ಪ ಅಮ್ಮನಿಗೆ. ಆವಾಗ ಈ ರೀತಿ ಹೇಳಿ ಧಾರೆ ವಹಿಸ್ಬೇಕಾದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಎಮೋಷ್ನಲ್ ಆಗಿಬಿಡ್ತೀವಿ. ನನ್ನ ಕೈಯೆಲ್ಲ ಶೇಕ್ ಆಗ್ತಾಯಿತ್ತು. ನಾನು ನನ್ನ ಮದುವೆ ಟೈಮಲ್ಲಿ ನಾನು ಅಳ್ತಾ ಇದ್ದೆ. ಕೈ ತುಂಬ ಶೇಕ್ ಆಗುತ್ತೆ. ನಾವು ಎಷ್ಟೇ ಗಟ್ಟಿಯಾಗಿದ್ದರೂ ಹೆಣ್ಮಕ್ಳು ಮಾತ್ರ ಈ ಒಂದು ಟೈಮಲ್ಲಿ ಇದ್ರಲ್ಲಿ ಹತ್ತಿಲ್ಲ ಅಂತಂದರೂ ತಾಳಿ ತಾಳಿ ಕಟ್ತಾ ಇರ್ತಾರಲ್ಲ, ಅವಾಗಂತೂ ಸಿಕ್ಕಾಪಟ್ಟೆ ಅಳು ಬಂದ್ಬಿಡುತ್ತೆ. ಇವ್ರ ಪಾಪ ತಾಳಿ ಕಟ್ಬೇಕಾದ್ರೆ ತುಂಬ ಅಳ್ತಾಯಿದ್ರು.
ಈ ದಾರೆ ಬೇಕಾದರೆ ಹೇಳ್ತಾ ಇದ್ರೇನು ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಆ ಕಡೆ ಹೋಗಿ ನಿಂತ್ಕೋಬೇಕಾಗಿತ್ತು. ಮಧ್ಯದಲ್ಲಿ ಸ್ಟೇಜ್ ಹಾಕ್ಸಿದ್ರಲ್ಲ, ಜಾಸ್ತಿ ಜನ ನಿಂತ್ಕೊಳ್ಳೋದಕ್ಕಾಗಲಿಲ್ಲ. ಒಂದು ಸ್ವಲ್ಪ ಜನ ನಿಂತ್ಕೊಂಡ್ವಿ. ನನಗೆ ಎಲ್ಲಿ ವಿಡಿಯೋ ಕವರ್ ಆಗುತ್ತೋ ಅಲ್ಲಿ ನಿಂತ್ಕೊಳ್ಳೋಣ ಅಂತ ನೋಡಿದೆ. ಆ ಕಡೆ ಎಲ್ಲ ಫೋಟೋಗ್ರಾಫರ್ಸ್ ಇದ್ದರು, ಹಾಗಾಗಿ ನಿಂತ್ಕೊಳ್ಳೋದಕ್ಕಾಗಲಿಲ್ಲ. ಇಲ್ಲಿ ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ನಾನು ಕವರ್ ಮಾಡಿದ್ದೀನಿ. ಇವಾಗ ಅಪ್ಪ ಅಮ್ಮ ಎಲ್ಲ ಧಾರೆ ಹುಯ್ತಾ ಇದ್ದಾರೆ. ಅಪ್ಪನ ಕಡೆಯವರು ಮತ್ತು ಅಮ್ಮನ ಕಡೆ ತುಂಬ ಇನ್ ಇಂಪಾರ್ಟೆಂಟ್ ಆಗಿರೋರು. ಇಂಪಾರ್ಟೆಂಟ್ ಅಂದರೆ ಮನೇಲಿ ದೊಡ್ಡವರು ಯಾರಿರ್ತಾರೋ ಅವರನ್ನು ಕರೆಸಿ ಧಾರೆನ ಉಯಿಸ್ತಾರೆ. ಹುಡುಗಿ ಅಪ್ಪ ಅಮ್ಮ, ಹುಡುಗ ಹುಡುಗನ ಅಪ್ಪ ಅಮ್ಮ, ಮತ್ತು ಅಕ್ಕಂದರು, ಮದುವೆ ಆಗಿರೋರು ಅಣ್ಣಂದರು, ಈ ಥರದವ್ರು ಇರ್ತಾರಲ್ಲ, ಅವ್ರನ್ನ ಕರೆಸಿ ಧಾರೆ ಉಯಿಸ್ತಾರೆ. ನಮ್ಮ ಕಡೆ ಎಲ್ಲ ಇದೇ ರೀತಿಯೇ ಮದುವೆ ಮಾಡೋದು. ಒಬ್ಬೊಬ್ರ ಕಡೆ ಒಂದೊಂದು ಥರ ಇರುತ್ತೆ ಮದುವೆ ಮಾಡೋ ರೀತಿ. ಇದೆಲ್ಲ ಒಂಥರ ಫುಲ್ಲು ಖುಷಿ ಮೂಮೆಂಟ್ಸ್ ಅಲ್ವಾ? ಇದನ್ನೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಲೈಫಲ್ಲಿ ಇದೊಂದೆಲ್ಲ ತುಂಬ ತುಂಬ ಮೆಮೊರೇಬಲ್ ಆಗಿರುವಂಥ ಡೇಗಳು, ಖುಷಿ ಕ್ಷಣಗಳು. ನನ್ನ ಇವು ಈ ಥರ ನಾನು ಒಂದು ಮದುವೆಗಳಿಗೆ ಹೋದಾಗ ನನ್ನ ಮದುವೆನ ನಾನು ತುಂಬ ಒಂದು ಸ್ವಲ್ಪ ನೆನೆಸ್ಕೊತಾ ಇರ್ತೀನಿ. ನಂದೀಶ್ ಅವ್ರಿಗೆ ಹೇಳ್ತಾ ಇರ್ತೀನಿ, ನಾನು ಇನ್ನೂ ಒಂದು ಸರಿ ಮದುವೆ ಆಗಬೇಕು ನಿಮ್ಮ ಜೊತೇಲಿ ಅಂತ ಹೇಳಿ. ಅವ್ರು ಅದಕ್ಕೆ ಹೇಳ್ತಾ ಇರ್ತಾರೆ, ನೀನು ಇನ್ನೂ ಒಂದು ಸರಿ ನಿಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ಮದುವೆ ಆಗ್ಬಿಡು, ನಿಮ್ಮ ಮನೆಗೆ ಹೋಗ್ಬಿಡು, ಇವಾಗ ನನಗೆ ಮತ್ತೆ ವರದಕ್ಷಿಣೆ ಎಲ್ಲ ಹೊಸ್ದಾಗಿ ಕೊಡಬೇಕು ಅಂತ ರೇಗಿಸ್ತಾ ಇರ್ತಾರೆ. ಇವಾಗ ಧಾರೆ ಉಯ್ದಿದ್ದೆಲ್ಲ ಆಯಿತು. ಧಾರೆ ಮುಹೂರ್ತಕ್ಕೆ ಆಮೇಲೆ ನೆಕ್ಸ್ಟು ಇವಾಗ ತಾಳಿ ಕಟ್ಟೋದಕ್ಕೆಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನು ತಾಳಿ ಕಟ್ಟೋದಕ್ಕೆ ಟೈಮ್ ಹತ್ರ ಬರ್ತಾ ಇದೆ. ನಮ್ಮ ಹುಡುಗನಿಗಂತೂ ಫುಲ್ಲು ಖುಷಿ. ಸ್ವಲ್ಪ ಇವ್ರು ಮಾತ್ರ ಅಳ್ತಾ ಇದ್ದರು. ಅವ್ರಿಗೆ ಅಮ್ಮನ ಮನೆಯಿಂದ ಬರಬೇಕು ಅನ್ನೋ ಬೇಜಾರು ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಕಣ್ಣೀರು ಹಾಕ್ತಾಯಿದ್ರು. ಇವ್ರಿಗಂತೂ ಫುಲ್ಲು ಖುಷಿ. ತಾಳಿ ಕಟ್ಟೋ ಟೈಮಲ್ಲಿ ಹುಡುಗರಿಗೆ ಸ್ವಲ್ಪ ನರ್ವಸ್ನೆಸ್ ಇರುತ್ತೆ, ಸ್ವಲ್ಪ ಖುಷಿನೂ ಆಗ್ತಾ ಇರುತ್ತೆ. ನಾನು ಎಷ್ಟೋ ಜನನ ನೋಡಿದ್ದೀನಿ, ಹಿಂದೆಗಡೆ ತಾಳಿ ಕಟ್ಟಬೇಕಾದ್ರೆ ಅವ್ರ ಕೈ ತುಂಬ ಶೇಕ್ ಆಗ್ತಾ ಇರುತ್ತೆ. ಅದು ರೀಸನ್ ಏನು ಅಂತ ನಂದೀಶ್ ಅವ್ರು ಕೇಳಿದ್ದಕ್ಕೆ, ನಾವು ಸ್ವಲ್ಪ ಹೊತ್ತು ಈ ರೀತಿ ತಾಳಿನ ಇಟ್ಕೊಂಡಿರ್ತೀವಲ್ವ, ಎಲ್ಲರಿಗೂ ತೋರಿಸ್ಬೇಕಾದ್ರೆ ಹಿಂಗೆ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಕೈ ಶೇಕ್ ಆಗುತ್ತೆ ಅಂತ. ಅದು ತಪ್ಪು. ಎಂಥ ಸ್ಟ್ರಾಂಗ್ ಬಾಯ್ ಆದರೂ ಅಷ್ಟೇನೇ ತಾಳಿ ಕಟ್ಟಬೇಕಾದ್ರೆ ಕೈ ನಡುಗೆ ನಡುಗುತ್ತೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಇಬ್ರೂ. ನೈಟೂ ಚೆನ್ನಾಗಿ ಕಾಣ್ತಾಯಿದ್ರು, ಆದರೆ ಬೆಳಗ್ಗೆಗೆ ಇನ್ನೂ ಚೆನ್ನಾಗಿ ಕಾಣಿಸ್ತಾಯಿದ್ರು. ನೈಟಿಗಿಂತ ಬೆಳಗ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ನನಗೆ ಅಂತ ಆ ಥರ ಅನ್ನಿಸ್ತು.
ನೀಟಾಗಿ ಆಗಿರೋ ಯಾರೋ ಹೋಗಿ ನಿಂತ್ಕೊಂಡ್ ಕಟ್ಬೇಕು ತಾನೇ ಸೆಕೆಂಡಂಗೆ. ಇವಾಗ ಬಿದ್ದಿದ್ರೆ ಇಂಟಾಕ್ ಅಂತ ಹಾಕ್ಸ್ಬೇಕು.
ಹಾಕ್ತಾರೆ ಹಾಕ್ತಾರೆ.
ಅಪ್ಪಾಜಿ ಫೋನ್ ಮಾಡ್ತಾವ್ರೆ, ಎಲ್ಲೋ ಬಂದಿರ್ಬೇಕು. ನಿಧಾನಕ್ ಬಿಗಿಯಾಗಿ ಕಟ್ಟಿ ಅಂತ ಹೇಳ್ ಕಟ್ತಾರೆ.
ಜೋಶ್ ಏನಿದ್ರು ಬರೀ ತಗೊಳಕ್ ರೆಡಿ ಆಗಕ್ ಅಷ್ಟೇ.
ಅದೇ ಕಸ್ಟಮರ್ ಎಲ್ಲ ಬಂದು.
ಹೆಣ್ಮಕ್ಳಲ್ವಾ ಫೋನ್.
ತಾಳಿ ಕಟ್ಟೋವರೆಗೂ ನಾನಿದ್ದೆ. ಆಮೇಲೆ ಕೆಳಗಡೆ ಬಂದ್ಬಿಟ್ಟೆ, ಫುಲ್ಲು ರಶ್ ಆಗ್ಬಿಡ್ತು ಅಲ್ಲಿ. ದಾ ತಾಳಿ ಕಟ್ಟಾದ್ಮೇಲೆ ದಾರೆ ಉಯ್ಯೋದಕ್ಕೆ ನಿಲ್ಲಿಸ್ಬಿಡ್ತಾರಲ್ಲ, ಹಾಗಾಗಿ ಒಂದು ಸಣ್ಣ ಪಿಕ್ ತೊಗೊಂಡೆ. ಈ ಬಣ್ಣ ಇಲ್ಲಿ ನಿಂತಿದ್ರಲ್ಲ, ಈ ಕಡೆ ವೈಟ್ ಶರ್ಟ್ ಹಾಕ್ಕೊಂಡು ನಂದೀಶ್ವರ ಪಕ್ಕ ನಿಂತಿದ್ರಲ್ಲ, ರೈಟ್ ಸೈಡಿಗೆ ನಿಂತಿದ್ರಲ್ಲ ಅವರು ಮತ್ತು ಈ ಬಣ್ಣ ಇಬ್ಬರು ಟ್ವಿನ್ಸು. ಸ್ಟಾರ್ಟಿಂಗಲ್ಲಿ ಇವರಿಬ್ಬರೂ ಗುರ್ತಿಡೋದೇ ಕನ್ಫ್ಯೂಸ್ ಆಗ್ತಾಯಿತ್ತು ನನಗಂತೂ, ಇವಾಗ ಸ್ವಲ್ಪ ಗೊತ್ತಾಗುತ್ತೆ. ಆ ದಾರೆ ಮುಹೂರ್ತನ ನಾವು ಆಮೇಲೆ ಮಾಡೋಣ ಅಂತ ಹೇಳಿ ಫಸ್ಟ್ ಸ್ವಲ್ಪ ರಶ್ಶು ಕಮ್ಮಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ.
ನಾವೆಲ್ಲ ಇಲ್ಲಿ ಟೀಮ್ ಕೂಡ ಆಗ್ತಾ ಇದ್ದೀನಿ.
ಇವಾಗ ನಾವು ದಾರೆ ಮುಹೂರ್ತ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ಆಯ್ತು ಬಾ, ಈ ಕಡೆ ಬಾ. ಆಯ್ತು, ಅದು ಬೇಡ ನಮ್ಗೆ. ಚಂದು, ಚಂದು, ಏ ಚಂದು,
ಏ
ಬೇಡ ನನಗೆ. ಯಾಕೆ? ನನಗದು ಇಷ್ಟ ಇಲ್ಲ.
ಇವಾಗ ನಾನು ಚ ನಂದೀಶ್ ಅವರಿಬ್ಬರು ದಾರೆ ಹುಯ್ದ್ವಿ. ನೆಕ್ಸ್ಟು ಚಂದು ಇವರೆಲ್ಲರೂ ದಾರೆ ಹುಯ್ತಾ ಇದ್ದಾರೆ. ಗಂಡು ಮಕ್ಕಳು ಬೆಟಾಲಿಯನ್ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಬೆಟಾಲಿಯನ್ ಬಂದಂಗೆ ಬಂದಂಗೆ ಅವರು ದಾರೆ ಮುಹೂರ್ತನ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಮೂಮೆಂಟ್ನ ಎಂಜಾಯ್ ಮಾಡಿದ್ವಿ, ಇವರಿಬ್ರಿಗೂ ಆಶೀರ್ವಾದ ಮಾಡಿದ್ವಿ, ತುಂಬ ಖುಷಿ ಆಯಿತು. ನಮ್ಮೆಲ್ಲರಿಗೂ ತುಂಬ ಕಾತುರ ಇತ್ತು, ಇವರೆಲ್ಲ ಯಾವಾಗ ಮದುವೆ ಆಗ್ತಾರೆ, ಅದರಲ್ಲೂ ಇವ್ರು ಯಾವಾಗ ಮದುವೆ ಆಗ್ತಾರೆ ಅಂತ. ಫೈನಲಾಗಿ ಇವ್ರದ್ದು ಮದುವೆ ಆಯಿತು. ಮತ್ತು ಅಲ್ಲಿ ಸ್ವಲ್ಪ ನನ್ನ ಸಬ್ಸ್ಕ್ರೈಬರ್ಸೂ ಸಿಕ್ಕಿದ್ರು, ಮತ್ತು ಚಿಕ್ಕಮ್ಮನಿಗೂ ಫ್ರೆಂಡ್ಸ್ ಅಂತೆ ಅವರು. ಅವರೂ ನನಗೆ ಒಂದೆರಡು ಮಾತುಗಳನ್ನ ಹೇಳಿದ್ರು, ತುಂಬ ಖುಷಿ ಆಯಿತು. ಕೆಲವೊಂದು ಸರಿ ನನಗನ್ಸೋದು, ಕೆಲವೊಂದು ಸರಿ ಅನ್ನೋದಕ್ಕಿಂತ ಇಂಥ ಹೆಚ್ಚಾಗಿ ಯೂಟ್ಯೂಬ್ ಚಾನಲ್ನ ಎಲ್ಲರೂ ದುಡ್ಡುಗೋಸ್ಕರನೇ ಮಾಡಬೇಕು ಅಂತ ಅನ್ಕೋತಾರೆ. ಇಲ್ಲ, ಏನೋ ಒಂದು ಅವ್ರಿಗೂ ಖುಷಿ, ಅವ್ರಿಗೆ ಅಂದರೆ ಯೂಟ್ಯೂಬ್ ಮಾಡೋರಿಗೆ ನಾವು ಒಂದು ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿದ್ದೀವಿ, ನಮ್ಮನ್ನು ಜನ ಗುರುತಿಸ್ತಾರೆ ಅಂದಾಗ ತುಂಬ ಖುಷಿಯಾಗುತ್ತೆ. ನಾವೆಲ್ಲೋ ಇರ್ತೀವಿ, ಮೊದಲು ಅವರು ಚಿಕ್ಕಮ್ಮನಿಗೆ ಫ್ರೆಂಡ್ಸ್ ಆಗಿದ್ದರು, ಬಟ್ ಆದರೆ ಯೂಟ್ಯೂಬ್ ಚಾನಲ್ ಅನ್ನೋದನ್ನು ಒಂದು ಓಪನ್ ಮಾಡಿದ್ಮೇಲೆ ಬಂದು ನಮ್ಮನ್ನು ಗುರುತು ಮಾ ಗುರುತಿಸಿ ಮಾತಾಡಿಸ್ತಾರೆ, ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಯಾವಾಗ್ಲೂ ದುಡ್ಡೇ ಇಂಪಾರ್ಟೆಂಟ್ ಅಲ್ಲ, ಕೆಲವೊಂದು ಸರಿ ಎಲ್ಲನೂ ದುಡ್ಡುಗೋಸ್ಕರನೇ ಮಾಡೋದಕ್ಕಾಗಲ್ಲ, ನಮ್ಮ ಒಂದು ಖುಷಿಗೋಸ್ಕರ ಮಾಡಬೇಕಾಗತ್ತೆ. ಅದು ಇದು ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ, ಅದನ್ನೆಲ್ಲ ನಾನು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಈ ಒಂದು ವ್ಲಾಗು ನಿಮಗೆಲ್ಲರಿಗೂ ಏನು ಅನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಹೆಣ್ಮಕ್ಳಿಗೆ ಎಷ್ಟೊಂದು ಫೋಟೋ ಕ್ರೇಜ್ ಅಲ್ವಾ, ಅವ್ರು ಎಷ್ಟು ಫೋಟೋಸ್ ತೆಗೆಸ್ಕೊಂಡ್ರು ಅವ್ರಿಗೆ ಸಮಾಧಾನ ಆಗೋದೇ ಇಲ್ಲ. ಅದು ನನಗಂತೂ ಹುಡುಗರೆಲ್ಲರೂ ಇದ್ದರೆ ಅಷ್ಟೇ ನಾನು ಫೋಟೋಸ್ ತಕ್ಕೊಡೋದು. ನಂದೀಶ್ ಅವ್ರಿಗೇನು ಒಂದು ಫೋಟೋ ಎರಡು ಫೋಟೋ ತಕ್ಕೊಡ್ತಾರೆ ಅಷ್ಟೇನೆ. ಅಷ್ಟೊಂದೇನು ಅವ್ರಿಗೆ ಫೋಟೋಸು ತೆಗಿಯೋದ್ರಲ್ಲಿ ಕ್ರೇಜ್ ಇಲ್ಲ. ಏ ಸಾಕು ಒಂದೆರಡು ಫೋಟೋ ಇದ್ದರೆ ಸಾಕು ಬಿಡಿ ಅಂತ ಹೇಳ್ತಾರೆ. ಆದರೆ ಏಮುನೋ ಬೇಬಿನೋ ನಮ್ಮ ಮನೇಲಿ ಎಲ್ಲರಿಗಿಂತ ಜಾಸ್ತಿ ಫೋಟೋಸ್ ತಕ್ಕೊಡೋದು ನನಗೆ ಅಂದರೆ ಏಮುನೇ. ನೋಡಿ, ನಾನು ಬೆಳಗ್ಗೆ ರೆಡಿಯಾದಾಗ ಫೋಟೋಸ್ ತೆಗೆಸ್ಕೊಂಡಿರಲಿಲ್ಲ. ಏಮು ಮನೆ ಹತ್ರ ಹೋದ್ವಿ, ಜ್ಞಾನಾಂಟಿಯವ್ರ ಮನೆ ಹತ್ರ. ಅವ್ರಿಗೆ ಕಾಲು ಸ್ವಲ್ಪ ಪೆಟ್ಟಾಗಿತ್ತಲ್ಲ, ಅದಕ್ಕೆ ಅವರನ್ನು ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಆವಾಗ ಏಮು ನೀನು ಬೆಳಗ್ಗೆಯಿಂದ ಒಂದು ಫೋಟೋಸ್ನು ತಕ್ಕೊಂಡಿಲ್ಲ ಅಲ್ವಾ, ನಾನು ತಕ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು, ನಾನು ತಕ್ಕೊಟ್ಟಿಲ್ಲ ಅಂದರೆ ನಿಂಗೆ ಇನ್ಯಾರು ತಕ್ಕೊಡ್ತಾರೆ ಅಂತ ಹೇಳಿ ಪಾಪ ಅವಳೇ ಫೋಟೋಸ್ನ ಮನೆಗೆ ಹೋದ್ಮೇಲೆ ಬಿಡಲಿಲ್ಲ, ಬಲವಂತವಾಗಿ ಫೋಟೋಸ್ನ ತಕ್ಕೊಟ್ಲು. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ಬಿಡ್ತೀನಿ. ನೆಕ್ಸ್ಟ್ ಡೇ ಒಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ ನಿಮ್ಮ ಜೊತೆಯಲ್ಲಿ. See in the next vlog. Love you all. Bye bye.